ಕಾಸಿಮ ಸಾಹೇಬರು ಕದನ ಸಾರುತ ಬಂದರು ಪಾಜೇಕ, ಬಂದರು ಪಾಜೇಕ, ಇದ ಒಂದು ಕವತುಕ ಮರುತೇಕ, ಕಾಸಿಮ ಲಗ್ನ ಮಾಡುವುದಕ ಬಂದರು ಕರೆಲಾಕ.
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 ಕೈಯಲ್ಲಿ ಕಂಕಣ ಮೈಯಲ್ಲಿ ಅರಶಿನ ಗಂಧ ಕಸುರಿ ಲೇಖ, ಗಂಧ ಕಸುರಿ ಲೇಖ, ಕಾಸಿಮ ಕೊರಳಿಗೆ ಎಡವದಕ ಎಲೆ ಅಡಿಕೆ ತುಂಬಿ ಟಾರು ತಬಕ ಲಗ್ನದ ಸಂಭ್ರಮಕ.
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 ಹೂವಿನ ಸಲ್ಯ ಎಲ್ಲೆಲ್ಲಿ ಬಿಡದೆ ಮಲ್ಲೆಗೋವಿನ ತೂಕ, ಮಲ್ಲೆಗೋವಿನ ತೂಕ, ನಮ್ಮನ್ ಬಿಟ್ಟು ಹೋಗ್ತೀರಿ ಕಾರ್ ಬಲಕ, ನೀವು ಬರುವುದು ಎಷ್ಟೋ ದಿನಕ ಹೇಳರಿ ಈ ಕ್ಷಣಕ.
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 ಕಾಂತಿ ಕೇಳ ನಿನ್ನ ಚಿಂತೆ ಮಾಡಬೇಡ, ಸಂತೋಷ ಇರಮನಕ, ಸಂತೋಷ ಇರಮನಕ. ಅಲ್ಲಿ ನಾವು ಪಂತವು ಮಾಡುವುದಕ, ಪಂತ ಕಾಳಗ ಮಾಡುವುದಕ ಹೋಗ್ತೀವ್ರಿ ಕಾರ್ಬಲಕ.
ಪಂತ ಮಾಡುವುದು ಮಾಡುವುದಕ ಹೋಗ್ತೀವಿ ಕಾರ್ಬಲಕ.
ಪಂತ ಕಾಳಗ ಮಾಡುವುದಕ ಹೋಗ್ತೀವ್ರಿ ಕಾರ್ಬಲಕ.
ಪಂತ ಕಾಳಗ ಮಾಡುವುದಕ ಹೋಗ್ತೀವಿ ಕಾರ್ಬಲಕ.
ಚದುರ ಕಾಸಿ ಮನ ಕುದುರೆ ಗಾಡಿಗಳು ಸಾಗ್ಯಾವ ಸನಿಯಕ, ಸಾಗ್ಯಾವ ಸನಿಯಕ, ಕಾಗಿಂಡು ಬಂದವ್ರಿ ಎಡಬಲಕ, ಏದೋ ಚಲವಲ್ಲೋ ಕೆಡಕ ಹೊರಡರಿಂದಕ.
ಏದೋ ಚಲವಲ್ಲೋ ಕೆಡಕ ಹೊರಡರಿಯಿಂದಕ.
ಏದೋ ಛಲವಲ್ಲೋ ಕೆಡಕ ಹೊರಡರಿಯಿಂದಕ.
ಇದು ಛಲವಲ್ಲ ಕೆಡಕ ಹೊರಡರಿಯಿಂದಕ.
ಸತ್ತ ಸುದ್ದಿಯೋ ಮಡದಿಗೆ ಬಂದದ ಮರದಿನ ಉದಯಕ, ಮರದಿನ ಉದಯಕ. ಗುಡಾನ್ ಗುಡ ಉಳ್ಳಾಡ್ತಾಳ್ರಿ ನೆಲಕ, ಕರೆಮಣಿ ಹರಿದಾಳ್ರಿ ಕ್ಷಣಕ, ಸೋಟ ಒಗಲಿಂದಕ.
ಕರೆಮಣಿ ಹರಿದಾಳ್ರಿ ಕ್ಷಣಕ, ಸೋಟು ಒಗಲಿಂದಕ.
ಕರೆಮಣಿ ಹರಿದಾಳ್ರಿ ಕ್ಷಣಕ, ಸೋಟ ಒಗಲಿಂದಕ.
ಕರೆಮಣಿ ಹರಿದಾಳ್ರಿ ಕ್ಷಣಕ, ಸೋಟು ಒಗಲಿಂದಕ.
ಕೈಯನ್ನು ಬಳೆಯ ಒಡೆದಳು ನೋಡರಿ ಆಗ ಹಸಿರು ಗಿಡಕ, ಆಗ ಹಸಿರು ಗಿಡಕ. ಶರಣರ್ಗೆ ಕಬ್ಬೆಲ್ಲ ಕಾಂಟಕ, ಹಟ್ಟಿ ಗ್ರಾಮದ ಒಳ್ಳೆ ಕಡಕ, ಅಲಾವಿ ಆಡುವುದಕ.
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 ಲಾಲ್ ಸಾಬ್ ಕಿ ದೋಸ್ತರ ಓದಿ ಬೊಂಬಲೆ ಆಯ್ ಮೋದಿನ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.